ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ಇವತ್ತು ನಾನು ನಿಮಗೆಲ್ಲ ಒಂದು ಒಳ್ಳೆ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಅದೇನೆಂದರೆ, ನಮ್ಮಲ್ಲಿ ಯಾವುದಾದ್ರೂ ಒಂದು ಕೆಟ್ಟ ಚಟ ಇದ್ದರೆ ಅದನ್ನು ಬಿಡಿಸ್ಕೊಂಡು ಅದರಿಂದ ಹೇಗೆ ನಾವು ಹೊರಗೆ ಬರ್ಬೋದು ಅಂತ ಒಂದು ಒಳ್ಳೆ ವಿಷಯ ತಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ತುಂಬ ಜನ ತುಂಬ ದಿನದಿಂದ ಕೇಳ್ತಾಯಿದ್ರು, ನಮ್ಮಲ್ಲಿ ಅಥವಾ ನಮ್ಮ ಬೇರೆಯವರಲ್ಲಿ ಒಂದು ಕೆಟ್ಟ ಚಟ ಇದ್ದರೆ ಅದನ್ನು ಹೇಗೆ ಬಿಡಿಸ್ಕೊಳ್ಳೋದು ಅಂತ, ನಾನು ಯಾವ ರೀತಿಯಾದ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಮಾಡ್ಬೋದು ಅಂತೆಲ್ಲ ನಾನು ಸುಮಾರು ಎಲ್ಲ ಟ್ರೈ ಮಾಡಿ ನೋಡಿ ಯಾವುದು ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ನೋಡಿಬಿಟ್ಟು ಪವರ್ಫುಲ್ಲಾಗಿರೋದು ಹೇಳೋಣ ಅಂತ ಸ್ವಲ್ಪ ತಡ ಮಾಡಿದೆ. ಯಾಕೆಂದರೆ ನನಗೆ ಫಸ್ಟು ನಂಬಿಕೆ ಬರಬೇಕು ಇದು ವರ್ಕ್ ಆಗೇ ಆಗುತ್ತೆ ಅಂತ. ಹಾಗಾಗಿ ನಾನೊಂದು ಸ್ವಿಚ್ ವರ್ಡ್ನ ತಗೊಂಡು ಒಂದು ಹತ್ತು ಜನಕ್ಕೆ ಕೊಟ್ಟು ಅವರಲ್ಲಿ ಪಾಸಿಟಿವ್ ರಿಸಲ್ಟ್ಸ್ ತಗೊಂಡು ಬಂದು ಅವ್ರು ನನಗೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟ ಮೇಲೇ ನಾನು ನಿಮಗೆಲ್ಲ ಇಲ್ಲಿ ಹೇಳೋಕ್ಕೆ ಬರೋದು. ಹಾಗಾಗಿ ಸ್ವಲ್ಪ ತಡ ಮಾಡಿದೆ, ಅದಕ್ಕೆ ಕ್ಷಮೆ ಇರಲಿ ಸ್ನೇಹಿತರೆ. ಈಗ ನಾನು ಹೇಳುವಂಥ ಸ್ವಿಚ್ ವರ್ಡ್ ಹೇಗೆ ಅಂದರೆ, ನಾವು ನಮ್ಮ ಸಮಸ್ಯೆನ ಆ ಭಗವನ ಭಗವಂತನ ಹತ್ರ ಇಟ್ಬಿಡ್ತೀವಿ. ಅಂದರೆ ನನ್ನ ಗಂಡನಿಗೆ ಅಥವಾ ನನ್ನ ಮಗನಿಗೆ, ನನ್ನ ಮಗಳಿಗೆ, ನನ್ನ ತಮ್ಮನಿಗೆ, ನನ್ನ ಅಣ್ಣನಿಗೆ, ನನ್ನ ಅಕ್ಕನಿಗೆ, ಈ ರೀತಿ ನನ್ನ ಅಪ್ಪನಿಗೆ, ಅಮ್ಮನಿಗೆ, ಈ ರೀತಿಯಾದ ಯಾರ ಯಾರಲ್ಲಿ ಒಂದು ಕೆಟ್ಟ ಚಟ ಇದೆ, ಯಾರಲ್ಲಿ ನೀವು ಬಿಡಿಸ್ಬೇಕು ಅಂದ್ಕೊಳ್ತಾ ಇದ್ದೀರೋ ಅವರಲ್ಲಿರೋ ಕೆಟ್ಟ ಚಟನ ಬಿಡಿಸೋದಕ್ಕೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ನೀನು ಇದಕ್ಕೆ ನನಗೆ ಹೆಲ್ಪ್ ಮಾಡ್ತೀಯಾ ಅಂತ ಭಗವಂತನನ್ನು ನಂಬಿ ಫಸ್ಟು ಭಗವಂತನಿಗೆ ಒಪ್ಪಿಸಿ. ಈಗ ನಾನೇನು ಮಾಡ್ತೀನಿ ಅಂದರೆ ಎರಡು ಸ್ವಿಚ್ ವರ್ಡ್ಗಳನ್ನು ಕೊಡ್ತೀನಿ. ಆ ಎರಡು ಸ್ವಿಚ್ ವರ್ಡ್ಗಳನ್ನು ನೀವು ಮೂರು ರೀತಿ ಬಳಸ್ಕೋಬಹುದು. ಆ ಸ್ವಿಚ್ ವರ್ಡ್ ಯಾವುದು ಅಂದರೆ concede hold divine. Concede hold divine. ಈಗ ಈ ಸ್ವಿಚ್ ವರ್ಡನ್ನು ನಿಮ್ಮಲ್ಲಿ ಯಾರಾದರೂ, ನಿಮ್ಮಲ್ಲಿ ನೀವೇ ಆ ಚಟಗಳನ್ನು ಕೆಟ್ಟು ಚಟಗಳನ್ನು ಬ್ಯಾಡ್ ಹ್ಯಾಬಿಟ್ಸ್ನ ಬಿಡಿಸ್ಕೋಬೇಕು ಅಂದರೆ ನೀವೇ ಇದನ್ನು ಯೂಸ್ ಮಾಡ್ಕೋಬೋದು. ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಅಥವಾ ಇತರರಲ್ಲಿ ಇರುವಂಥ ಕೆಟ್ಟ ಚಟನ ಬಿಡಿಸ್ಕೋಬೇಕು ಅಂದರೆ ಈ ಒಂದು ಸ್ವಿಚ್ ವರ್ಡ್ನ ಬಳಸಿ ನಾವು ನೀರನ್ನು, ವಾಟರ್ನ ಎನರ್ಜೈಸ್ ಮಾಡ್ಕೊಳ್ಳೋದು. ಈಗ ಹೇಗೆ ಮಾಡೋದು, ವಾಟರ್ನ ನೀರನ್ನು ಹೇಗೆ ಎನರ್ಜೈಸ್ ಮಾಡೋದು ಅಂದರೆ, ಒಂದು ಬಾಟಲಲ್ಲಿ ನೀರು ತಗೊಳ್ಳಿ. ನೀರು ತಗೊಂಡು ಎರಡೂ ಕೈಗಳಿಂದ ಅದನ್ನು ಹಿಡ್ಕೊಂಡು ಕಣ್ಣು ಮುಚ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ, ಫುಲ್ ಡೀಪ್ ಇಮೋಷನಿಂದ. ಹೇಗೆ ಅಂದರೆ, ಇವತ್ತು ಅವರು ಸಪೋಸ್ ನಾನು ಆಲ್ಕೋಹಾಲ್ಗೆ ಹೇಳ್ತೀನಿ, ಕುಡಿಯೋ ಚಟ ಇರೋರಿಗೇನೆ ಹೇಳ್ತೀನಿ, ಇದನ್ನು ಬೇರೆ ಎಲ್ಲ ಚಟಗಳಿಗೂ ನೀವು ಉಪಯೋಗಿಸ್ಕೋಬೋದು. ಈಗ ಅವರು ಕುಡಿಯೋದಕ್ಕೆ ಅಂತ ಹೋಗಿದ್ದಾರೆ, ಅಲ್ಲಿವರೆಗೂ ಹೋಗಿದ್ದಾರೆ, ಆದರೆ ಯಾಕೋ ಅವ್ರ ಮನಸ್ಸು ತಡಿ ತಡೆದಿದೆ, ಇವತ್ತು ಬೇಡ ಅಂತ ವಾಪಸ್ ಮನೆಗೆ ಬಂದಿದ್ದಾರೆ, ಕುಡ್ದಿಲ್ಲ, ಅವ್ರಿಗೆ ಯಾಕೋ ಮನಸ್ಸು ಬಂದಿಲ್ಲ ಕುಡಿಯೋದಕ್ಕೆ, ಕುಡಿಯದೆ ಹಾಗೆ ವಾಪಸ್ ಬಂದಿದ್ದಾರೆ, ಮತ್ತು ನಗ್ನಗ್ತಾ ಚೆನ್ನಾಗಿದ್ದಾರೆ ನಮ್ಮೆಲ್ಲರ ಜೊತೆ. ಈ ರೀತಿಯಾಗಿ ಅಂದರೆ ಅವರು ಕುಡಿಯದೆ ವಾಪಸ್ ಬಂದಾಗ ನಿಮ್ಮ ಫೀಲಿಂಗ್ ಏನಿರುತ್ತೆ, ನಿಮ್ಮ ಒಳ ಮನಸ್ಸು ಹೇಗಿರುತ್ತೆ, ಆ ಫೀಲಿಂಗಿಂದ ಈ ವಿಜುವಲೈಸನ್ನು ಮಾಡ್ಕೊಳ್ಳಿ. ನೀವು ಮಾಡಿಕೊಂಡು ಈ ಕನ್ಸೀಡ್ ಹೋಲ್ಡ್ ಡಿವೈನ್ ಅನ್ನೋದನ್ನು ಇಪ್ಪತ್ತೆಂಟು ಸಲ ಹೇಳ್ಕೊಳ್ಳಿ. ಸಪೋಸ್ ಅವರು ವಿಪರೀತ ಕುಡಿತಾ ಇದ್ದಾರೆ, ಅವರನ್ನು ನಿಲ್ಲಿಸೋದು ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತಾ, ನೂರ ಎಂಟು ಸಲ ಹೇಳ್ಕೊಳ್ಳಿ. ಆದರೆ ಇಲ್ಲಿ ನಾನು ಇನ್ನೊಂದು ವಿಷಯ ಹೇಳ್ತೀನಿ ಸ್ನೇಹಿತರೆ, ನಿಮಗೆ ಡೌಟ್ ಇರ್ಬೋದು. ಈಗ ನಾವು ಕಣ್ಮುಚ್ಕೊಂಡು ಅಷ್ಟು ಸೀರಿಯಸ್ ಆಗಿ ಅದಕ್ಕೆ ಎನರ್ಜಿ ಕೊಡ್ತಾ ಆ ಒಂದು ಸ್ವಿಚ್ ವರ್ಡ್ಗೆ ನಾವು ಹೇಳ್ಕೋಬೇಕಾದ್ರೆ ಆ ನಂಬರ್ಗಳು ನಮಗೆ ಹೇಗೆ ಗೊತ್ತಾಗುತ್ತೆ ನಾವು ಇಷ್ಟು ಸಲನೇ ಹೇಳಿದ್ದೀವಿ ಅಂತ ಅಲ್ವಾ? ಅದಕ್ಕೆ ನಾನು ಈ ಇಪ್ಪತ್ತೆಂಟು ನೂರ ಎಂಟು ಅನ್ನೋದು ಆ ನಂಬರ್ಸಲ್ಲಿ ಒಂದು ಎನರ್ಜಿ ಇದೆ ಅಂತ ಹೇಳ್ತೀನಿ. ಆದರೆ ನಾನು ಹೇಳೋದೇನು ಅಂದರೆ, ನನ್ನ ಒಂದು ಸಿನ್ಸಿಯರ್ ಸಜೆಷನ್ ಏನು ಅಂದರೆ, ನಂಬರ್ಸನ್ನು ಬಿಟ್ಬಿಡಿ. ನೀವು ಒಂದು ಐದು ನಿಮಿಷ ಹತ್ತು ನಿಮಿಷ ನಿಮ್ಮ ಕೈಯಲ್ಲಿ ಎಷ್ಟೊತ್ತು ಅದನ್ನು ಮಾಡೋಕ್ಕಾಗುತ್ತೋ ಅಷ್ಟೊತ್ತು ಸುಮ್ಮನೆ concede hold divine, concede hold divine ಅಂದರೆ ಅವರು ಕುಡಿತಾ ಬಿಟ್ಟು ಬಿಟ್ಟು ಆರಾಮಾಗಿದ್ದಾರೆ. ಅವ್ರು ಅವ್ರಿಗೆ ನೀವು ಬಾಟಲ್ ನೀವಾಗಿ ತಗೊಂಡು ಹೋಗಿ ಕೊಟ್ಟರು ಏ ಥೂ ಬೇಡ ಅಂತ ಅವ್ರ ಸೈಡಿಗೆ ಹಾಕ್ತಾ ಇದ್ದಾರೆ. ಅದನ್ನು ಮನಸ್ಸಲ್ಲಿಟ್ಕೊಂಡೇ ಇದನ್ನು ಜಪ ಮಾಡಿ ನೀವು ಆ ನೀರು ಬಾಟಲ್ನ ಕೈಯಲ್ಲಿಟ್ಕೊಂಡು ಎಷ್ಟು ಸಲ ಹೇಳ್ಕೊಂಡಿದ್ದೀರಾ ಅನ್ನೋದು ಬಿಟ್ಬಿಡಿ. ಐದು ನಿಮಿಷ ನಿಮ್ಮ ಕೈಯಲ್ಲಾಗತ್ತಾ ಹೇಳ್ಕೊಳ್ಳಿ, ಹತ್ತು ನಿಮಿಷ ಆಗತ್ತಾ ಹೇಳ್ಕೊಳ್ಳಿ, ಹದಿನೈದು ನಿಮಿಷ ಆಗತ್ತಾ ಹೇಳ್ಕೊಳ್ಳಿ. ನಿಮಗೆ ಎಷ್ಟೊತ್ತು ಅದನ್ನು ಜಪ ಮಾಡಬೇಕು ಅನ್ಸುತ್ತೋ, ಅದನ್ನು ಪಾರಾಯಣ ಥರ ಮಾಡಬೇಕು ಅನ್ಸುತ್ತೋ ಅಷ್ಟೊತ್ತು ಒಂದು ಅಲಾರಮ್ ಇಟ್ಕೊಂಬಿಡಿ. ಒಂದು ಐದು ನಿಮಿಷಕ್ಕೆ ಅಲಾರಮ್ ಇಟ್ಕೊಳ್ಳಿ ಅಥವಾ ಹತ್ತು ನಿಮಿಷಕ್ಕೆ ಅಲಾರಮ್ ಇಟ್ಕೊಳ್ಳಿ. ಆ ಅಷ್ಟು ನಿಮಿಷ ಆವಾಗ ನಿಮಗೆ ತಲೆಯಲ್ಲಿ ಎಷ್ಟು ನಿಮಿಷ ಆಯ್ತಪ್ಪ ಎಷ್ಟು ನಿಮಿಷ ಆಯ್ತಪ್ಪ ಅಂತ ಡೈವರ್ಷನ್ ಇರಲ್ಲ. ಅಲಾರಮ್ ಇಟ್ಕೊಂಬಿಟ್ರೆ ಅಲಾರಮ್ ಬರೋವರೆಗೂ ಫುಲ್ ಮನ್ಸು ಪೂರ್ತಿಯಾಗಿ ಮನಸ್ಸಿಂದ ನೀವು ಅದಕ್ಕೆ ಆ ಪದಕ್ಕೆ ಆ ಸ್ವಿಚ್ ವರ್ಡ್ಗೆ ಎನರ್ಜಿ ಕೊಟ್ಟು ಹೇಳ್ಕೊಳ್ಳೋಕ್ಕಾಗತ್ತೆ. ಅರ್ಥ ಆಯ್ತಾ? ಸೊ ಈಗ ನೀವು ಐದು ನಿಮಿಷ ಹೇಳಿದಾಗ ನೂರ ಎಂಟಕ್ಕಿಂತ ಜಾಸ್ತಿ ಸಲನೇ ಹೇಳಿರ್ಬೋದು ಅಲ್ವಾ? ಹಾಗಾಗಿ ಅದಕ್ಕೆ ತುಂಬ ಪವರ್ಫುಲ್ ಪವರ್ಫುಲ್ ಆಗಿರುವಂಥದ್ದೇ ಅದು. ಸೊ ನೀವು ನಂಬರ್ಸ್ ಮೇಲೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಈಗ ನಿಮ್ಮಲ್ಲಿ ಇರುವಂಥ ಚಟ ಹೋಗೋದಕ್ಕೆ ನೀವು ಮಾಡ್ತಾ ಇದ್ದರೆ ಈ ನೀರನ್ನು ನೀವೇ ಕುಡಿಯಿರಿ. ಅಥವಾ ನಿಮ್ಮ ಫ್ಯಾಮಿಲಿಲಿ ಗಂಡನಿಗೆ, ತಮ್ಮನಿಗೆ, ಮಗನಿಗೆ, ಮಗಳಿಗೆ ಈ ರೀತಿ ಯಾರಿಗಾದ್ರೂ ಮಾಡ್ಕೊಳ್ತಾ ಇದ್ದರೆ ಅವ್ರಿಗೆ ಗೊತ್ತಿಲ್ಲದೆ ನೀವು ಇದನ್ನು ಎನರ್ಜೈಸ್ ಮಾಡಿದ್ದೀರಾ.
ಅವ್ರಿಗೆ ಕುಡಿಯೋಕೆ ಪ್ರತಿ ಸಲ ಕೇಳಿದಾಗ ಈ ನೀರನ್ನೇ ಕೊಡಿ, ಅಥವಾ ಅವ್ರಿಗೇನಾದರೂ ಡೌಟ್ ಬರುತ್ತಾ, ನೀವು ಅವ್ರಿಗೆ ಬೇರೆ ಥರ ನೀರು ಕೊಡ್ತಾ ಇದ್ದೀರಾ ಅಂತ ಹಾಗನ್ಸುತ್ತಾ, ನೀವೇ ಅಡುಗೆ ಮಾಡ್ತೀರಲ್ವಾ, ಆ ಅಡುಗೆಯಲ್ಲಿ ಈ ನೀರನ್ನು ಹಾಕಿ ಕೊಡಿ, ಪರವಾಗಿಲ್ಲ, ಅದು ಎಲ್ಲರೂ ತಿಂತಾರಲ್ವಾ, ಪರವಾಗಿಲ್ಲ. ಆದರೆ ಅವ್ರಿಗೆ ಅವರಲ್ಲಿರುವಂಥ ಆ ಕೆಟ್ಟ ಚಟ ಹೋಗುತ್ತೆ. ಬೇರೆಯವರು ಊಟ ಮಾಡಿರ್ತಾರೆ ಅದನ್ನು ಅಂದರೆ ಪರವಾಗಿಲ್ಲ, ಏನೂ ಆಗಲ್ಲ. ಅವರಲ್ಲೇನಾದರೂ ಈಗ ಉಗುರು ಕಚ್ಚೋದು ಇಂಥ ಚಟಗಳಿದ್ರೂ ಹೋಗುತ್ತೆ ಅಲ್ವಾ. ಸೊ ಈಗ ನೀವು ಎಷ್ಟು ಪವರ್ಫುಲ್ಲಾಗಿ ಎನರ್ಜೈಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಸೊ ಈ ಕೆಟ್ಟ ಚಟ ಅನ್ನೋದು ಎಷ್ಟು ಒಂದು ಭಯಂಕರವಾಗಿರುತ್ತೆ ಅಂತ ಅರ್ಥ ಆಗುತ್ತೆ. ಪಾಪ ಯಾರಿಗೆ ಕೆಟ್ಟ ಚಟ ಇರುತ್ತೆ ಅವರೇನು ಆ ಮತ್ತಲ್ಲಿ ತೇಲಾಡ್ಕೊಂಡು ಇದ್ದುಬಿಡ್ತಾರೆ, ಅವರ ಜೊತೆ ಇರ್ತಾರಲ್ಲ ಫ್ಯಾಮಿಲಿ ಮೆಂಬರ್ಸು, ಅವರ ಒದ್ದಾಟ ಪಾಪ ನೋಡೋಕ್ಕಾಗಲ್ಲ. ಹಾಗಾಗಿ ನೀವು ಇಮಿಡಿಯೇಟಾಗಿ ಇದನ್ನು ಯೂಸ್ ಮಾಡಿ ಸ್ನೇಹಿತರೆ. ನಿಮಗೇ ಇದ್ರೇನೂ ಯೂಸ್ ಮಾಡಿ. ಗಾಸಿಪ್ಗಳು ಮಾಡೋರು, ತುಂಬ ಸುಳ್ಳು ಹೇಳೋರು, ಅಥವಾ ಬೇರೆ ಏನಾದರೂ ಯಾರ ಯಾರ ಮಧ್ಯೆ ಏನಾದರೂ ಜಗಳ ತಂದಿಟ್ಟು ನೋಡೋವಂಥವ್ರು, ಇಂಥದ್ದೆಲ್ಲ ಕೂಡ ಕೆಟ್ಟ ಚಟಗಳೇ. ಸಣ್ಣ ಮಕ್ಕಳಲ್ಲಿ ಉಗುರು ಕಚ್ಚೋದು, ಈ ಥರ ಏನಾದರೂ ಬ್ಯಾಡ್ ಹ್ಯಾಬಿಟ್ಸ್ ಇದ್ದರು ಎಲ್ಲರನ್ನ ಕಾಲಲ್ಲಿ ಒದೆಯೋದು, ಬ್ಯಾಡ್ ಅಂದರೆ ಕೆಟ್ಟ ಪದಗಳನ್ನು ಉಪಯೋಗಿಸೋದು, ಈ ಥರ ಇದ್ರೂ ಪರವಾಗಿಲ್ಲ. ನೀವು ಎನರ್ಜೈಸ್ ಮಾಡಿ ಆ ನೀರನ್ನು ಅವ್ರಿಗೆ ಕೊಡಿ, ಅಥವಾ ಎನರ್ಜೈಸ್ ಮಾಡಿ ಅದರಿಂದ ಅಡುಗೆ ಮಾಡಿ ಮನೆಯಲ್ಲಿ ಎಲ್ಲರೂ ತಗೊಂಡಾಗಲೂ ಏನು ಸಮಸ್ಯೆ ಇಲ್ಲ ಇರಲ್ಲ, ಯಾರಿಗೂ ಆ ಕೆಟ್ಟ ಚಟ ಅನ್ನೋದು ಇರಲ್ಲ, ಇರೋ ಚಟಗಳು ಹೋಗುತ್ತೆ. ಸೊ ಈ ಕನ್ಸೀಡ್ ಹೋಲ್ಡ್ ಡಿವೈನ್ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಅದಕ್ಕೆ ನಿಮ್ಮ ಇಂಟೆನ್ಷನ್ನ ಕಳಿಸಿ, ಅವರು ಕುಡಿ ಕುಡಿತಾ ಬಿಡ್ ಬಿಟ್ಟುಬಿಟ್ಟಿದ್ದಾರೆ, ನಾನು ಈ ಕನ್ ಈ ಕನ್ಸೀಡ್ ಹೋಲ್ಡ್ ಡಿವೈನು ಅವರಲ್ಲಿ ಕುಡಿತಾ ಬಿಡಿಸ್ಬಿಟ್ಟಿದೆ, ಡ್ರಗ್ಸ್ ಯೂಸ್ ಮಾಡ್ತಾ ಇದ್ದಾರಾ ಅವರಲ್ಲಿ ಡ್ರಗ್ಸ್ನ ಬಿಡಿಸ್ಬಿಟ್ಟಿದೆ, ಅವರಾಗ ಅವರೇ ಬಿಟ್ಟು ಬಿಟ್ಟು ಆರಾಮಾಗಿ ಹ್ಯಾಪಿಯಾಗಿ ಇನ್ನೂ ಒಳ್ಳೆಯದಾಗಿ ಅವರು ಚೆನ್ನಾಗಿದ್ದಾರೆ ನಮ್ಮ ಜೊತೆ ಅನ್ನೋ ಇಂಟೆನ್ಷನ್ನ ನೀವು ಆ ಪದಕ್ಕೆ ಕಳಿಸ್ಬೇಕು. ಇನ್ನೊಂದು ಸ್ವಿಚ್ ವರ್ಡ್ ಇದೆ ಸ್ನೇಹಿತರೆ, ಅದು ಇನ್ನೂ ಪುಟಾಣಿಯಾಗಿದೆ, ಕೋರಲ್ ಅಂತ. ಬರೀ ಕೋರಲ್ ಅಷ್ಟೆ, ಬರೀ ಕೋರಲ್ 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 ಅಂತ. ಕೋರಲ್ ಅಂದರೆ ಧರ್ಮನ ಹೇಳ್ಕೊಡತ್ತೆ, ಮಾರಲ್ ಅಂದರೆ ಧರ್ಮ, ನ್ಯಾಯ, ನೀತಿನ ಆ ಮನುಷ್ಯನಿಗೆ ಯಾರಲ್ಲಿ ಕೆಟ್ಟ ಚಟ ಇದೆಯೋ ಅವರಿಗೆ ಆ ವೈಬ್ಸನ್ನು ಕಳಿಸುತ್ತೆ, ಅವರಲ್ಲಿ ಧರ್ಮ ಅನ್ನೋದು ಹುಟ್ಕೊಂಡು ಬರುತ್ತೆ, ಆಗ ಈ ಚಟಗಳಿಂದ ದೂರ ಬರ್ತಾರೆ. ಸೊ ನಿಮಗೆ ಕನ್ಸೀಡ್ ಹೋಲ್ಡ್ ಡಿವೈನು ಬಾಯಿಗೆ ಬರಲ್ಲ, ಕಷ್ಟ ಆಗುತ್ತೆ ಅನ್ಸಿದ್ರೆ ಈ ಕೋರಲ್ ಅನ್ನೋ ವರ್ಡನ್ನು ಕೂಡ ಯೂಸ್ ಮಾಡ್ಕೋಬೋದು. ಬರೀ ನೀರನ್ನು ಚಾರ್ಜ್ ಮಾಡೋ ಟೈಮಲ್ಲೇ ಅಲ್ಲದೆ ಮಿಕ್ಕಿದ್ದ ಟೈಮಲ್ಲಿ ಕೂಡ ನೀವು ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಚೆನ್ನಾಗಿರ್ತಾರಲ್ವ, ಅಂದರೆ ಅವ್ರೇನು ಟ್ವೆಂಟಿ ಫೋರ್ ಬೈ ಸೆವೆನ್ ಆ ಮತ್ತಲ್ಲೇ ಇರಲ್ವಲ್ಲ, ಆ ಚಟದಲ್ಲೇ ಇರಲ್ಲ. ಅವರು ಚೆನ್ನಾಗಿರೋ ಟೈಮಲ್ಲಿ ನೀವು ಅವ್ರ ಜೊತೆ ಮಾತಾಡ್ತಾ ಇದ್ದರೆ ಕೂಡ ನಿಮ್ಮ ಮನಸ್ಸಲ್ಲಿ ಎಷ್ಟು ಚೆನ್ನಾಗಿದೆಯಾ, ಇದೇ ರೀತಿ ಇರ್ತೀಯಾ ಯಾವಾಗಲೂ, ನನಗೆ ಈ ಕೋರಲ್ ಹೆಲ್ಪ್ ಮಾಡುತ್ತೆ ಅಂತ ಕೋರಲ್ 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 ಅಂತ ಅಂದ್ಕೊಳ್ತಾ ಅವ್ರ ಜೊತೆ ಮಾತಾಡ್ತಾ ಇರಿ, ಖಂಡಿತ ಅವರಲ್ಲಿ ಬದಲಾವಣೆ ಬರುತ್ತೆ. ಇನ್ನೊಂದು ಇದು ವರ್ಡ್ ಏನಂದರೆ ಸ್ವಿಚ್ ವರ್ಡು, ಆ ಎರಡನ್ನು ಮೊದಲು ಹೇಳಿದೆ ಅಲ್ವಾ, ಅದು ಮತ್ತು ಎರಡನೇ ಸಲ ಹೇಳಿದೆ ಅಲ್ವಾ, ಎರಡನ್ನೂ ಮಿಕ್ಸ್ ಮಾಡಿ ಕನ್ಸೀಡ್ ಹೋಲ್ಡ್ ಡಿವೈನ್ ಕೋರಲ್ ಅಂತ, ಕನ್ಸೀಡ್ ಹೋಲ್ಡ್ ಡಿವೈನ್ ಕೋರಲ್ ಅಂತ ಈ ನಾಲ್ಕು ಪದಗಳನ್ನು ನೀವು ಫುಲ್ಲು ಎನರ್ಜಿ ಕೊಟ್ಟು ಅವರಲ್ಲಿ ನೀವು ಯಾರಲ್ಲಿ ಚಟ ಬಿಡಿಸ್ಬೇಕು ಅಂದ್ಕೊಂಡಿದ್ದೀರೋ ಅವರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಈ ಚಟನ ಅವ್ರು ಬಿಟ್ಟಿದ್ದಾರೆ, ನಮ್ಮ ಜೊತೆ ತುಂಬ ಚೆನ್ನಾಗಿದ್ದಾರೆ, ಮುಂಚೆಗಿಂತ ಚೆನ್ನಾಗಿದ್ದಾರೆ, ನಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿದೆ, ನಾವು ತುಂಬ ಸಂತೋಷವಾಗಿ ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ ಅನ್ನೋ ಇಂಟೆನ್ಷನ್ನ ಆ ಪದಕ್ಕೆ ಕೊಟ್ಟು ಎನರ್ಜೈಸ್ ಮಾಡಿ ವರ್ಡನ್ನು ಎನರ್ಜಿ ಕೊಟ್ಟು ನೀವು ಅದನ್ನು ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ನೀರನ್ನು ಕೈಯಲ್ಲಿ ಹಿಡ್ಕೊ ಹಿಡ್ಕೊಂಡು ಇದನ್ನು ಅಂದ್ಕೊಂಡು ಅವ್ರಿಗೆ ಕೊಡಿ. ಆಮೇಲೆ ಖಂಡಿತ ನಿಮಗೆ ರಿಸಲ್ಟ್ಸ್ ತೋರಿಸುತ್ತೆ. ಅವರಲ್ಲಿ ವಿಪರೀತವಾಗಿದ್ದರೆ ದಿನಾ ಮಾಡ್ತಾನೆ ಇದ್ದಾಗ ನೀವು ನಿಮ್ಮ ಇಂಟೆನ್ಷನ್ ಅನ್ನೋದು ಆ ನೀರಿನ ಮೂಲಕ ಅವ್ರ ಬ್ರೈನ್ಗೆ ಹೋಗಿ ತಲುಪುತ್ತೆ. ಆಗ ಅವ್ರಿಗೆ ಗೊತ್ತಿಲ್ಲದೇನೆ ಅವ್ರು ಈ ಚಟನ ಖಂಡಿತ ನಿಧಾನವಾಗಿ ಬಿಡ್ತಾ ಹೋಗ್ತಾರೆ. ಫಸ್ಟ್ ಕಡಿಮೆ ಮಾಡ್ತಾ ಹೋಗ್ತಾರೆ, ಆಮೇಲೆ ನಿಧಾನಕ್ಕೆ ಬಿಟ್ಟೇ ಬಿಡ್ತಾರೆ. ಈ ಸ್ವಿಚ್ ವರ್ಡ್ ಹೇಗೆ ಅಂದರೆ, ಇವಾಗ ನಾನು ಹೇಳಿರೋ ಮೂರೂ ಕೂಡ ಧರ್ಮಬದ್ಧವಾಗಿ ಇದು ಒಳ್ಳೆಯದಲ್ಲ, ನಾನಿದನ್ನು ಮಾಡಿದ್ರೆ ಧರ್ಮಕ್ಕೆ ವಿರುದ್ಧವಾಗಿ ಹೋಗ್ತಾ ಇದ್ದೀನಿ, ನನ್ನ ಧರ್ಮ ಏನಿದೆ, ನಾನು ಹುಟ್ಟಿದ ಕಾರಣ ಏನು, ನನ್ನ ಧರ್ಮ ಏನು, ಇದಲ್ಲ, ಹಾಗಾಗಿ ನಾನಿದನ್ನು ಬಿಟ್ಟುಬಿಡಬೇಕು ಅನ್ನೋ ಒಂದು ಒಂಥರ ವೈರಾಗ್ಯವಾದ ಒಂದು ಮನಸ್ಥಿತಿ ಬಂದ್ಬಿಡುತ್ತೆ ಅವ್ರಿಗೆ ಆ ಚಟದ ಮೇಲೆ. ಹಾಗಾಗಿ ನೀವು ಇದನ್ನು ಖಂಡಿತ ಯೂಸ್ ಮಾಡಿ, ನಂಬಿಕೆಯಿಂದ ನಂಬಿಕೆ ಇಟ್ಟು ಇದನ್ನು ಬಳಸಿ ನೋಡಿ, ನೀವೇ ಬಂದು ನನಗೆ ಪಾಸಿಟಿವ್ ರಿಸಲ್ಟ್ಸ್ ಹೇಳ್ತೀರಾ. ಇದು ಬರೀ ಚಟ ಇರೋರಿಗೆ ಮಾತ್ರ ಅಲ್ಲ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಪುಟ್ಟ ಮಕ್ಕಳು ಅಥವಾ ಹೈಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಯಾವುದೇ ಏಜಲ್ಲಿರುವಂಥ ಮಕ್ಕಳು ನಿಮ್ಮ ಮಾತನ್ನು ಕೇಳದೇ ಇರ್ತಾರಲ್ವಾ, ಹೇಳಿದ ಮಾತೇ ಕೇಳಲ್ಲ, ನೀವು ಬೇಡ ಅಂದಿದ್ದೇ ಮಾಡ್ತಾ ಇರ್ತಾರೆ, ನಿಮಗೆ ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ, ತುಂಬ ಒದ್ದಾಡ್ತಾ ಇದ್ದೀರಾ ಅಂಥ ಪೇರೆಂಟ್ಸು ಇದನ್ನು ಯೂಸ್ ಮಾಡಿ. ಆ ಮಕ್ಕಳಲ್ಲಿ ಆ ಹಠ ಅನ್ನೋದು ಕೂಡ ಕೆಟ್ಟ ಚಟನೇ ಅಲ್ವಾ, ಹೋಗುತ್ತೆ, ನಿಮ್ಮ ಮಾತು ಕೇಳ್ತಾರೆ. ಯಾಕೆಂದರೆ ನೀವು ಆ್ಯಸ್ ಪೇರೆಂಟಾಗಿ ಆ ಮಕ್ಕಳಿಗೆ ಏನು ಒಳ್ಳೆಯದು ಅದೇ ತಾನೇ ಹೇಳ್ತೀರಾ, ಹಾಗಾಗಿ ಕೇಳ್ತಾರೆ ಅವ್ರು ಖಂಡಿತ. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳದೆ ಹಠ ಮಾಡ್ತಾ ಇದ್ದರೆ ಅಥವಾ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಇದ್ದರೆ ಮಕ್ಕಳಲ್ಲಿನೂ ಅವ್ರಿಗೇನು ನೀವು ಇದನ್ನು ಯೂಸ್ ಮಾಡ್ಬೋದು. ಈ ಮೂರರಲ್ಲಿ ಯಾವ ಸ್ವಿಚ್ ವರ್ಡ್ ಆದರೂ ತಗೊಳ್ಳಿ. ನಿಮಗಿದು ಬಾಯಿಗೆ ಬರ್ತಾ ಇಲ್ಲ ಅಂದರೆ ಒಂದು ಪೇ ಪೇಪರಲ್ಲಿ ಬರ್ಕೊಂಡು ನಿಮ್ಮ ಮುಂದೆ ಇಟ್ಕೊಂಡು ಕೂಡ ಅದನ್ನು ನೋಡ್ತಾ ಹೇಳ್ಕೊಳ್ಳಿ. ಒಂದು ಹತ್ತು ಸಲ ಹೇಳ್ಕೊಳ್ಳೋ ಅಷ್ಟೊತ್ತಿಗೆ ನಿಮಗೆ ಮನ್ಸಿಗೆ ಬಂದ್ಬಿಡುತ್ತೆ. ಆಮೇಲೆ ಕಣ್ಣು ಮುಚ್ಕೊಂಡು ಹೇಳ್ಕೊಬೋದು.
ಈಗ ಕೆಲವರು ಇಂಗ್ಲೀಷು ಬರಲ್ಲ, ಕನ್ನಡನೂ ಬರಲ್ಲ, ಆದರೆ ಇದನ್ನು ಯೂಸ್ ಮಾಡಬೇಕು ಅಂದ್ಕೊಳ್ತಾರಲ್ವ. ಈಗ ನಮ್ಗೆ ಗೊತ್ತಿರೋರು ಯಾರೋ ಇರ್ತಾರೆ, ಮನೇಲಿ ಕೆಲಸ ಮಾಡೋರು ಅಂಥವ್ರು ಯಾರಾದರೂ ಇರ್ತಾರೆ, ಅವ್ರ ಮನೇಲಿ ಯಾರಾದರೂ ಈ ಥರ ಕುಡಿತಕ್ಕೆಲ್ಲ ಅಭ್ಯಾಸ ಆಗಿರೋರು ಇರ್ತಾರೆ. ಅವರಿಗೆ ನೀವು ಹೇಳ್ಕೊಡ್ಬೇಕು ಅಂದರೆ ಅವ್ರಿಗೆ ಓದಕ್ಕೆ ಬರೆಯೋಕ್ಕೆ ಬರಲ್ಲ ಅಲ್ವಾ. ಈಗ ಎಲ್ಲರ ಮನೆಯಲ್ಲಿ ಸ್ಮಾರ್ಟ್ಫೋನ್ಗಳು ಇದ್ದೇ ಇರುತ್ತೆ. ನೀವು ಈ ಪದಗಳನ್ನು ಹೇಳಿ ರೆಕಾರ್ಡ್ ಮಾಡಿ ಅವ್ರಿಗೆ ಕಳಿಸಿ. ಅವ್ರು ಅದನ್ನು ಒಂದು ಹತ್ತು ಸಲ ಕೇಳಿಸ್ಕೊಂಡ್ರೆ ಅವ್ರಿಗೆ ಬಾಯಿಗೆ ಬಂದ್ಬಿಡುತ್ತೆ. ಅದನ್ನು ನಂಬಿ ಹೇಳ್ಕೊಂಡಾಗ ಖಂಡಿತ ಆಗತ್ತೆ. ಸೊ ನಾವು ಈ ರೀತಿ ಇನ್ನೊಬ್ರಿಗೆ ಸಹಾಯ ಮಾಡೋದ್ರಿಂದ ನಮಗೂ ಒಳ್ಳೇದಾಗತ್ತೆ, ಅವ್ರಿಗೂ ಒಳ್ಳೇದಾಗತ್ತೆ. ಈಗ ನಿಮ್ಮಲ್ಲಿ ನೆಕ್ಸ್ಟ್ ಪ್ರಶ್ನೆ ಬರ್ಬೋದು, ಇದನ್ನು ಎಷ್ಟು ದಿನ ಮಾಡಬೇಕು ಅಂತ ಅಲ್ವಾ. ಎಷ್ಟು ದಿನ ಮಾಡಬೇಕು ಅಂದರೆ ಅದಕ್ಕೇನು ಟೈಮ್ ಲಿಮಿಟ್ ಅಂತ ಏನೂ ಇಲ್ಲ, ಎಕ್ಸ್ಪೈರಿ ಡೇಟ್ ಅಂತ ಇರಲ್ಲ, ಇಷ್ಟೇ ದಿನ ಮಾಡಬೇಕು ಅಂತ ಏನಿಲ್ಲ. ಯಾಕೆಂದರೆ ಅಭ್ಯಾಸಗಳು ಕೆಲವ್ರಿಗೆ ಈಗ ಶುರುವಾಗಿರುತ್ತೆ, ಅಂಥವ್ರಿಗೆ ಬೇಗ ಬಿಟ್ಬಿಡ್ಬೋದು ಅವರು. ಕೆಲವ್ರಿಗೆ ಹತ್ತು ವರ್ಷ ಅಥವಾ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷದಿಂದ ಇರ್ಬೋದು, ಅಂಥವ್ರಿಗೆ ಸ್ವಲ್ಪ ಟೈಮ್ ಹಿಡಿಸ್ಬೋದು ಅಲ್ವಾ. ಯಾಕೆಂದರೆ ಅಷ್ಟು ವರ್ಷದ ಅಭ್ಯಾಸ ಸಡನ್ನಾಗಿ ಬಿಡಬೇಕು ಅಂದರೆ ಕಷ್ಟ ಆಗುತ್ತಲ್ವಾ. ನಿಮ್ಮ ಇಂಟೆನ್ಷನ್ ಎಷ್ಟು ಸ್ಟ್ರಾಂಗಾಗಿ ನೀವು ಕಳಿಸ್ತೀರೋ ಅಷ್ಟು ಸ್ಟ್ರಾಂಗಾಗಿ ಅದು ಕೆಲಸ ಮಾಡೋಕ್ಕೆ ಶುರು ಆಗುತ್ತೆ, ಬೇಗ ಅವರು ಬಿಡ್ತಾರೆ. ಆದರೆ ನೀವು ಸಹನೆನ ಕಳ್ಕೊಬೇಡಿ. ನೀವು ದಿನ ನಂಬಿಕೆಯಿಂದ ಸಹನೆಯಿಂದ ಇದನ್ನು ಮಾಡಿ ಎಲ್ಲ ಸರಿ ಹೋಗುತ್ತೆ. ಈಗ ನೆಕ್ಸ್ಟ್ ಪ್ರಶ್ನೆ ಏನು ಅಂದರೆ, ನಿಮ್ಮಲ್ಲಿ ಬರ್ಬೋದು ಕೆಲವರಲ್ಲಿ ಪೇರೆಂಟ್ಸಲ್ಲಿ, ನಮ್ಮ ಮಕ್ಕಳು ಫಾರಿನ್ಗೆ ಹೋಗ್ತಾ ಇದ್ದಾರೆ ಅಥವಾ ಫಾರಿನಲ್ಲಿದ್ದಾರೆ, ಅಲ್ಲಿ ಅವ್ರು ಏನಾದರೂ ಕಲ್ತ್ಕೊಂಡ್ಬಿಟ್ರೆ ಹೇಗೆ ಅಂತ ಭಯ ಆಗ್ತಾ ಇದೆ, ಏನು ಮಾಡೋದು ಅಂತ ಕೇಳ್ತೀರಾ? ಅದಕ್ಕೂ ದಾರಿ ಇದೆ. ಈಗಿನ ಕಾಲದಲ್ಲಿ ಮಕ್ಕಳೆಲ್ಲ ಸ್ಟಡೀಸ್ ಮುಗಿಸಿ ಅವರ ವಿದ್ಯಾಭ್ಯಾಸ ಮುಗಿಸಿ ಫಾರಿನ್ಗೆ ಹೋಗ್ತಾ ಇದ್ದಾರೆ, ಅದು ಕಾಮನ್ ಆಗಿಬಿಟ್ಟಿದೆ. ಅಲ್ಲಿಗೆ ಹೋಗಿ ಹೈಯರ್ ಸ್ಟಡೀಸು ಮಾಡ್ತಾರೆ, ಜಾಬು ಮಾಡ್ತಾರೆ, ಅಲ್ಲಿಂದ ನಿಮಗೆ ಹಣ ಕೂಡ ಕಳಿಸ್ತಾ ಇರ್ತಾರೆ. ಆದ್ರೂ ನಿಮಗೆಲ್ಲೋ ಒಂದು ಕಡೆ ಭಯ, ಎಲ್ಲಿ ಅವರು ಯಾ ಈ ಕೆಟ್ಟ ಚಟಗಳಿಗೆ ಅಭ್ಯಾಸ ಆಗ್ಬಿಡ್ತಾರೋ ಅಂತ. ಆಗ ನೀವೇನು ಮಾಡ್ಬೋದು ಅಂದರೆ, ಅಂಥ ಮಕ್ಕಳಿಗೆ ನೀವು ನೀರೆಲ್ಲ ಕೊಡೋಕ್ಕಾಗಲ್ವಲ್ಲ, ಬೇಡ, ಆ ಮಕ್ಕಳ ಹೆಸರು ಹೇಳ್ಕೊಂಡು ಅವರು ಯಾವುದೇ ಕೆಟ್ಟ ಅಭ್ಯಾಸಗಳಿಗೂ ಅವರು ಯೂಸ್ ಮಾಡ್ಕೊಳ್ಳಲ್ಲ. ಅಂದರೆ ಅವರು ಕೆಟ್ಟ ಅಭ್ಯಾಸ ಆಲ್ರೆಡಿ ಶುರು ಮಾಡ್ಕೊಂಡಿದ್ರೂ ಅದರಿಂದ ಹೊರಗೆ ಬಂದುಬಿಡ್ತಾರೆ, ನನ್ನ ಮಕ್ಕಳು ಚೆನ್ನಾಗಿರ್ತಾರೆ ಅಂತ ಅಂದ್ಕೊಂಡು ಆ ಇಂಟೆನ್ಷನ್ನ ಆ ಪದಕ್ಕೆ ಹೇಳ್ಕೊಂಡು, ನೀರೆಲ್ಲ ಏನೂ ಬೇಡ, ಬರೀ concede hold divine coral, concede hold divine coral ಅಂತ ಹೇಳ್ಕೊಳ್ಳಿ. ಬರೀ ಮನಸ್ಸಲ್ಲಿ ಇಂಟೆನ್ಷನ್ ಇರಲಿ, ನನ್ನ ಮಗು ಯಾವುದೇ ಕೆಟ್ಟ ಅಭ್ಯಾಸಗಳು ಕಲ್ತ್ಕೊಳ್ಳಲ್ಲ ಅಂತ ನೀವು ಆಲ್ರೆಡಿ ಅವ್ರು ಕಲ್ತ್ಕೊಂಡಿದ್ರೆ ಅಥವಾ ಕಲ್ತ್ಕೊಂಡಿರ್ತಾರೆ ಅಂತ ನಿಮಗೆ ಡೌಟ್ ಇದ್ರೂ ಅವ್ರು ಅದನ್ನು ಬಿಟ್ಟು ಬಿಡ್ತಾರೆ, ಬಿಟ್ಟಿದ್ದಾರೆ ಆಲ್ರೆಡಿ ಅಂತ ಅಂದ್ಕೊಂಡು ನೀವು ಆ ಇಂಟೆನ್ಷನಿಂದ ಈ ಪದನ ಬ ನೀವು ಸುಮ್ಮನೆ ಮನಸ್ಸಲ್ಲಿ ಹೇಳ್ಕೊಂಡಾಗಲೇ ಆ ಇಂಟೆನ್ಷನ್ ಅವ್ರಿಗೆ ರೀಚ್ ಆಗೇ ಆಗುತ್ತೆ, ಅದು ಕೂಡ ವರ್ಕ್ ಆಗೇ ಆಗುತ್ತೆ. ಹತ್ರನೇ ಇರೋರಾದರೆ, ಫ್ಯಾಮಿಲಿ ಜೊತೆಗಿರೋರಾದರೆ ಈ ಥರ ನೀರಲ್ಲಿ ನೀರಿಂದ ಅವ್ರಿಗೆ ಒಂದು ಇಂಟೆನ್ಷನ್ನ ಪಾಸ್ ಮಾಡ್ಬೋದು. ದೂರದಲ್ಲಿರೋರಿಗೆ ನಾವು ಇನ್ನು ನೀರೆಲ್ಲ ಕೊಡೋಕ್ಕಾಗಲ್ವಲ್ಲ, ಆದ್ದರಿಂದ ನಮ್ಮ ಮೈಂಡಿಂದಾನೇ ನಾವು ಈ ರೀತಿಯಾದ ಒಂದು ಎನರ್ಜಿನ ಅವ್ರಿಗೆ ಪಾಸ್ ಮಾಡಬಹುದು. ಸೊ ವರ್ಕ್ ಆಗುತ್ತೆ. ಸೊ ಇದನ್ನು ಯೂಸ್ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಈ ಥರ ಚಟಗಳಿದೆ ಎಲ್ಲರೂ ಯೂಸ್ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿರಲಿ ಅಂತ ಅಂದ್ಕೊಂಡು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ. ನಮಸ್ಕಾರ. Thank you so much for listening.